ತಡರಾತ್ರಿ Badami ಪಟ್ಟಣದಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಬಡಾವಣೆಗಳಲ್ಲಿ ರಸ್ತೆ ಜಲಾವೃತವಾಗಿತ್ತು. ಹೀಗಾಗಿ ಸವಾರರು ಪರದಾಡಿದ್ದಾರೆ. ನಿರಂತರ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಭರ್ಜರಿ ಮಳೆಯಿಂದ ಅಕ್ಕ ತಂಗಿ ಫಾಲ್ಸ್ಗೆ ಜೀವಕಳೆ ಬಂದಿದೆ. ಅಗಸ್ತ್ಯ ತೀರ್ಥದ ಬಳಿ ಇರುವಂತಹ ಅಕ್ಕ ತಂಗಿ ಫಾಲ್ಸ್ ಅದು ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ತಡರಾತ್ರಿ Badami ಪಟ್ಟಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿದಿದೆ. ಬಡಾವಣೆಗಳಲ್ಲಿ ರಸ್ತೆ ಜಲಾವೃತವಾಗಿ ಸವಾರರು ಪರದಾಡಿದ್ರು. ಇನ್ನು ನಿರಂತರ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನೊಂದು ಕಡೆ ಭರ್ಜರಿ ಮಳೆಯಿಂದ ಅಕ್ಕ ತಂಗಿ ಫಾಲ್ಸ್ಗೆ ಜೀವಕಳೆ ಬಂದಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಒಂದನೇ ದೃಶ್ಯ, ಜನರು ಎಷ್ಟು ಕಷ್ಟಪಟ್ಟಿದ್ದಾರೆ. ನಿರಂತರವಾಗಿ ಸುರಿದ ಮಳೆಯಿಂದ ಬಡಾವಣೆಗಳಲ್ಲಿ ರಸ್ತೆ ಜಲಾವೃತವಾದ ಹಿನ್ನೆಲೆಯಲ್ಲಿ ಯಾವ ರೀತಿ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ ಅನ್ನೋದು ಒಂದು ದೃಶ್ಯ. ಆದರೆ ಇನ್ನೊಂದು ಕಡೆ ಧಾರಾಕಾರ ಮಳೆಯಿಂದಾಗಿ ಅಕ್ಕ ತಂಗಿ ಫಾಲ್ಸ್ಗೆ ಜೀವಕಳೆ ಬಂದಿದೆ. ಅಗಸ್ತ್ಯ ತೀರ್ಥದ ಬಳಿ ಇರುವಂತಹ ಅಕ್ಕ ತಂಗಿ ಫಾಲ್ಸ್ ಇದು ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ನಿನ್ನೆ ರಾತ್ರಿ ಧಾರಾಕಾರ ಮಳೆಯಾಗಿದೆ. ಹೀಗಾಗಿ ಒಂದ್ ಕಡೆ ಆ ಫಾಲ್ಸ್ಗೆ ಜೀವಕಳೆ ಬಂದು ಅಕ್ಕ ತಂಗಿ ಫಾಲ್ಸ್ನ ನೋಡೋದಕ್ಕೆ ಸಾಕಷ್ಟು ಜನರು ಬರ್ತಿದ್ದಾರೆ. ಅಗಸ್ತ್ಯ ತೀರ್ಥದ ಬಳಿ ಇರುವಂತಹ ಅಕ್ಕ ತಂಗಿ ಫಾಲ್ಸ್ ಇದು. ಇನ್ನು ಇನ್ನೊಂದು ಕಡೆ ಇದರಿಂದ ಮಳೆಯಿಂದ ಬಡಾವಣೆಗಳಲ್ಲಿ ನೀರು ಸೇರ್ಕೊಂಡಿದೆ. ಸವಾರರು ಪರದಾಡ್ತಿದ್ದಾರೆ. ನಡ್ಕೊಂಡು ಹೋಗೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ನಿರಂತರ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ.